ಸಹ ಬರ್ತಾರೋ ಇಲ್ವ ಅಂತಕ್ಕಂಥದ್ದು ಕೂಡ ನನಗೆ ಬಹಳಷ್ಟು ಆಭಾಸ ಉಂಟು ರಾತ್ರೋ ರಾತ್ರಿ ಬೆಂಗಳೂರಿಗೆ ಹೋದೆ ಹೋದ ಕೂಡಲೇ ಅಲ್ಲಿ ನೋಡಿದ್ರೆ ಒಳಗೆ ನಮ್ಮ ಒಳಗಂಡಿ ಹತ್ತಿರ ಇಲ್ಲ ಶ್ರೀಧರ್ ಸರ್ ಹೇಳಿದ್ರು ಕಾರ್ಯಕ್ರಮನ ಒಂದಿನ ಮುಂದರೆ ಹಾಕು ಇಲ್ಲ ಹಿಂದರೆ ಹಾಕು ಅಂದ್ರೆ ನೀನ್ ಕಾರ್ಯಕ್ರಮ ಟೀಕೆ ಸಾಹಿಬ ಬರ್ತಾರಪ್ಪ ಅಂತಕ್ಕಂತ ಮಾತನ್ನು ಸರ್ ಹಂಗಾದ್ರೆ ಉಪಯೋಗ ಆಗಂಗಿಲ್ಲ ನೀವು ನೂರು ನೂರ ವರ್ಷ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ನಾವೀಗಾಗಲೇ ಎಲ್ಲ ಎಲ್ಲಾ ರೀತಿಗಳಿಂದ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ ನಾವು ಬರ್ಲೇಬೇಕು ಸರ್ ಅಂದಾಗ ಸೌದಿ ಹತ್ರ ಹೋಗಿ ಸರ್ ಹಿಂಗಾಗ್ತಾ ಇದೆ ಅಂತಕ್ಕ ತಿಳಿಸಿದೆ ಸೌದಿ ಸಾಹೇಬ್ ಹೇಳಿದ್ರು ನೀನೆ ತೆಲೆ ಕರ್ಸೋಕ್ ಹೋಗ್ಬೇಡ ರಾಹುಲ್ ನಾ ಅದಿನಿ ಸಾನ್ ಹೆಂಗರೇ ಮಾಡೋ ಜಲ್ಕಂಡಿ ಕರೆಸ್ತೀನಿ ಸ್ಪೆಷಲ್ ಫ್ಲೈಟ್ ಸ್ಪೆಷಲ್ ಸ್ಪೆಷಲ್ ಫ್ಲೈಟ್ ಅರೇಂಜ್ ಮಾಡೋಣ ಅದು ಎಷ್ಟೇ ಖರ್ಚಾಗಲಿ ಸಾಹೇಬನ್ ಜಂಕಂಡಿ ತರೋಣ ಅಂತ ಅವರ ಬ್ಯಾಂಕ್ ಅನ್ನ ನಿರ್ಮಾಣ ಮಾಡಿದ ಉದ್ದೇಶದಿಂದಲೇ ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಜಂಖಂಡಿಯಿಂದ ನಾಯಕರುಗಳನ್ನ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡಿದ್ದೀವಿ ಉದಾಹರಣೆಗೆ ತೆಗೆದುಕೊಡೋದಾದ್ರೆ ಸನ್ಮಾನ್ಯ ಶ್ರೀ ಬಿಡಿ ಜತ್ತಿ ಅವರು ನಮ್ಮ ತಾತನವರಾದ ದಿವಂಗತ ಅವರು ಕಲೂಕಿಯವರು ಭಾಂಗಿಯವರು ಶ್ರೀ ಶೈಲಪ್ಪ ಅವರು ಸಿದ್ದು ನ್ಯಾಮರು ಜಿ ಎಸ್ ಆಗಬಹುದು ಹೀಗೆ ಅನೇಕ ನಾಯಕರುಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಬ್ಯಾಂಕ್ ದಿ ಜಮಖಂಡಿ ಅರ್ಬನ್ ಬ್ಯಾಂಕ್ ಅರ್ಬನ್ ಬ್ಯಾಂಕಿನ ಗತ ವೈಭವ ಇಷ್ಟಕ್ಕೆ ಮುಗುದಿಲ್ಲ ಬರುವಂತಹ ದಿನಮಾನಗಳಲ್ಲಿ ನೂರಕ್ಕೆ ನೂರರಷ್ಟು ಮತ್ತೊಮ್ಮೆ ಈ ಬ್ಯಾಂಕಿನಿಂದ ಒಬ್ರು ಶಾಸಕರಾಗಿ ಹೊರಬರ್ತಕ್ಕಂಥದ್ದು ನೂರಕ್ಕೆ ನೂರರಷ್ಟು ಸತ್ಯ ಆಗ್ತಕ್ಕಂಥದ್ದನ್ನ ಈ ವೇದಿಕೆ ಮೇಲೆ ಪ್ರಮಾಣ ಮಾಡಿ ತಮ್ಮೆಲ್ಲರ ಮುಂದೆ ಹೇಳಿ ಬಯಸ್ತೇನೆ